ಅನೀನದತ್ಪದ್ಮಭವೋ ಮೃದಂಗಂ ಜಗೌ ಹನುಮಾನ್ ಜಗತಾಮಧೀಶಂ ಅದರ್ಶಯತ್ತಾಲಗತೀಃ ಕಪರ್ದೇನನರ್ತ್ವಗೋಪಾಲಕಬಾಲಮೌಳಿಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪೋವಿದ್ಯಾವಿರಕ್ತ್ಯಾದಿಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವಪದಾಶ್ರಯಾನ್. ಶ್ರೀ ಗುರುಭ್ಯೋ ನಮಃ. ಕೃಷ್ಣನ ಜನ್ಮ ಮತ್ತು ಆಚರಣೆ ಅನೇಕ ಗೊಂದಲಗಳಿಂದ ಕೂಡಿದಂತೆ ನಮಗೆ ಜನಸಾಮಾನ್ಯರಿಗೆ ಕಾಣ್ತದೆ. ಅದಕ್ಕಾಗಿಯೇ ಈ ಒಂದು ಪ್ರಸ್ತುತಿಯನ್ನು ರಾಮನಾಥಾಚಾರ್ಯರಿಂದ ಕೃಷ್ಣನ ಜನ್ಮ ಮತ್ತು ಆಚರಣೆಯನ್ನು ನಾಳೆ ದಿನ ನಡೀತಾ ಉಂಟು. ಜನ್ಮ ನಾಡಿದ್ದು ವಿಟ್ಲಪಿಂಡಿಯ ಆಚರಣೆ ಅದು ಅತ್ಯಂತ ಸೂಕ್ತವಾದದ್ದು ಅಂತ ಹೇಳಿ ನಮಗೆ ಆಚರಣೆ ಮಾಡುವವರಿಗೆ ಮನದಟ್ಟಾಗಬೇಕು ಅಂತ ಹೇಳುವಂತಹ ಹಿನ್ನೆಲೆಯಲ್ಲಿ ಅದರ ಪೂರ್ವದಲ್ಲಿ ಇವತ್ತಿನ ದಿವಸ ಅದನ್ನು ಆಚಾರ್ಯರು ರಾಮನಾಥಾಚಾರ್ಯರು ತೋರಿಸಿಕೊಟ್ಟಿದ್ದಾರೆ. ಆ ಮುಖೇನ ನಾವೆಲ್ಲರೂ ಕೂಡ ಅತ್ಯಂತ ನಿರ್ಮಲ ನಿರ್ಮಲವಾದಂಥ ಮನಸ್ಸಿನಿಂದ ನಾವು ಧರ್ಮವನ್ನು ಆಚರಿಸ್ತಾ ಇದ್ದೇವೆ ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ ನಾಳೆ ದಿವಸ ನಾವು ಆ ಕೃಷ್ಣನ ಜನ್ಮೋತ್ಸವವನ್ನು ನಾವು ಆಚರಿಸಬೇಕು ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ ಆ ಪ್ರಸ್ತುತಿಯನ್ನು ಮೂರು ಗಂಟೆಗಳ ಕಾಲ, ಎರಡೂವರೆ ಗಂಟೆ, ಅದು ಇನ್ನೂ ಕಮ್ಮಿ, ಇನ್ನೂ ಅನೇಕ ರೀತಿಯ ನಾವು ರಾಮನಾಥಾಚಾರ್ಯರು ಹೇಳುವಾಗ ಒಂದು ಅವರು ಪ್ರಿಪೀಟಿ ಪ್ರಸ್ತುತಿಯನ್ನು ಮಾಡುವಾಗ ಏನೋ ಒಂದು ಹೇಳಿದಾಗ ನಮಗೆ ಆ ಕೂಡಲೇ ಇದು ಯಾಕೆ ಹೀಗಾಗಿರಬಾರ್ದು ಅಂತ ಹೇಳುವಂಥ ಪ್ರಶ್ನೆ ಬಂದರೆ ಕೂಡಲೇ ರಾಮನಾಥಾಚಾರ್ಯ ಹೇಳ್ತಾರೆ, ಅಲ್ಲೇ ಕೆಳಗೆ ನಾನು ಹಾಕಿದ್ದೇನೆ, ಇದು ಯಾಕೆ ಹಾಗಲ್ಲ ಅಂತ ಹೇಳಿ. ಆ ರೀತಿಯಾಗಿ ಜನಸಾಮಾನ್ಯರಿಗೆ ಮೂಡುವಂತಹ ಪ್ರಶ್ನೆಗೆ ಉತ್ತರವೂ ಕೂಡ ಅವರೇ ಅಲ್ಲಿ ಕೊಡ್ತಾ ನಮ್ಮ ಆಚರಣೆ, ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಎಷ್ಟು ಮಹತ್ವಪೂರ್ಣವಾದದ್ದು ಅಂತ ಹೇಳುವಂತಹ ಒಂದು ಅರಿವು ಕೂಡ ನಮಗೆ ಬೇಕು. ಆ ಆಚರಣೆಯನ್ನು ನಾವು ಶ್ರದ್ಧೆಯಿಂದ ಮಾಡಿದಾಗ ಅದರಿಂದ ದೊರಕುವಂತಹ ಫಲಗಳು ಕೂಡ ಅತ್ಯಂತ ಹಿರಿದಾದವು ಅಂತ ಹೇಳಿ ಹೇಳ್ತಾ ಶಾಸ್ತ್ರಗಳು ತಿಳಿಸುವಾಗ ಏಕಾದಶಿ ವ್ರತಕ್ಕಿಂತ ದೊಡ್ಡದಾದಂತಹ ವ್ರತ ಮತ್ತೊಂದಿಲ್ಲ ಅಂಥೇಳಿ ಶಾಸ್ತ್ರ ಸ್ಪಷ್ಟವಾಗಿ ಸ್ಪಷ್ಟ ರೀತಿಯಿಂದ ತಿಳಿಸಿಕೊಡುತ್ತದೆ. ಏಕಾದಶಿ ವ್ರತವನ್ನು ಪಾಲಿಸುವವನು ಮತ್ತು ಯಾವ ವ್ರತವನ್ನು ಪಾಲಿಸದಿದ್ದರೂ ಕೂಡ ತೊಂದರೆ ಇಲ್ಲ. ಏಕಾದಶಿ ವ್ರತವನ್ನು ಮಾಡಿದರೆ ಅವನು ಎಲ್ಲ ವ್ರತಗಳನ್ನು ಮಾಡಿದಂತೆ ಅಂಥೇಳಿ ಜಯಂತಿ ವ್ರತವನ್ನು ಪುರಾಣಗಳು ತಿಳಿಸುವಾಗ, ಶಾಸ್ತ್ರಗಳು ತಿಳಿಸುವಾಗ ಅದೇ ಜಯಂತಿ ವ್ರತವನ್ನು ಏಕಾದಶಿ ವ್ರತಕ್ಕಿಂತಲೂ ಕೂಡ ಇದು ಮಹತ್ತಾದದ್ದು ಅಂತ ಹೇಳಿ ಹೇಳುವ ಮೂಲಕ ಸಾಮಾನ್ಯವಾಗಿ ಇದೆಲ್ಲವೂ ಕೂಡ ಏನು ರಾಮನಾಥಾಚಾರ್ಯರು ಕೊಟ್ಟಿದ್ದಾರೆ, ಮೇಲ್ನೋಟಕ್ಕೆ ಇದೆಲ್ಲ ಸಿಗದ ವಿಷಯಗಳು. ಆದ್ದರಿಂದ ಏಕಾದಶಿ ವ್ರತದ ಬಗ್ಗೆ ಸಾಧಾರಣ ಕಡೆಯ ಪಕ್ಷ ಏನು ಉಡುಪಿ, ಮಂಗಳೂರು ಈಚೆ ಈಚಿನವರಿಗೆ ಸ್ವಲ್ಪ ಪರಿಚಯ ಉಂಟು. ಅಲ್ವ ಮೇಲಿನ ನಾರ್ತಿನವರಿಗೆ ಪರಿಚಯ, ಉತ್ತರದವರಿಗೆ ಪರಿಚಯ ಇಲ್ಲ ಇದ್ದರೂ ಕೂಡ ದಕ್ಷಿಣದವರಿಗೆ ಅದರ ಪರಿಚಯ ಇದ್ದ ಕಾರಣ ಏಕಾದಶಿ ವ್ರತದ ಮಹತ್ವ ತಕ್ಕ ಮಟ್ಟಿಗೆ ಎಲ್ಲರಿಗೂ ಗೊತ್ತುಂಟು. ಆದರೆ ಕೃಷ್ಣ ಜನ್ಮಾಷ್ಟಮಿಯ ವ್ರತದ ಆಚರಣೆ ಅಂತ ಹೇಳುವಂಥದ್ದೇ ಗೊತ್ತಿಲ್ಲ. ಅದು ಮಠದ ಸಂಪರ್ಕ ಇದ್ದವರಿಗೆ ಪ್ರಾಯಶಃ ಅಥವಾ ಮನೆಯಲ್ಲಿ ಹಿಂದಿನಿಂದ ಮಾಡಿಕೊಂಡು ಬಂದವರಿಗೆ ಅದರ ಮಹತ್ವ ಗೊತ್ತುಂಟು. ಉಪವಾಸ ಮಾಡಬೇಕು ಅಂತೇಳಿ ಅವರಿಗೆ ಉಪವಾಸ ಮಾಡಬೇಕು ಅಂತ ಹೇಳಿಯೂ ಕೂಡ ಕೆಲವರಿಗೆ ಪರಿಚಯವೇ ಇಲ್ಲ. ಆದ್ದರಿಂದ ಏಕಾದಶಿ ವ್ರತದ ಪರಿಚಯ ಇದ್ದವರು, ಅದರ ಮಹತ್ವವನ್ನು ತಿಳಿದವರು ರಾಮನಾಥಾಚಾರ್ಯ ಇವತ್ತು ಕೊಟ್ಟಿದ್ದಾರೆ. ಅಲ್ಲಿ ಏಕಾದಶಿ ವ್ರತಕ್ಕಿಂತಲೂ ಕೂಡ ಅತ್ಯಂತ ಕೋಟಿ ಪಟ್ಟು ಜಾಸ್ತಿ ಆ ಜಯಂತಿ ವ್ರತದ ಆಚರಣೆಗೆ ನಮ್ಮ ಶಾಸ್ತ್ರಗಳು ಅದರ ಮಹತ್ವವನ್ನು ತಿಳಿಸಿಕೊಡ್ತಾ ಹೇಳಿದೆ. ಆದದ್ರಿಂದ ಏನು ನಾಳೆ ದಿವಸ ಕೃಷ್ಣ ಜನ್ಮಾಷ್ಟಮಿಯ ಆ ಒಂದು ಸಂದರ್ಭದಲ್ಲಿ ನಾವು ಕೃಷ್ಣನಲ್ಲಿ ಶ್ರದ್ಧೆಯನ್ನಿಟ್ಟು ಉಪವಾಸಾದಿಗಳನ್ನು ಮಾಡಿ ವಿಟ್ಲಪಿಂಡಿ ವಿಟ್ಲಪಿಂಡಿ ಅಂದರೆ ಹುಲಿವೇಷ ಯಾಕೆ ಅಂಥೇಳಿ ಅಲ್ಲಿಯೂ ಕೂಡ ಅದರ ಉಲ್ಲೇಖವನ್ನು ಕೊಟ್ಟಿದ್ದಾರೆ ಪ್ರಸ್ತುತಿಯಲ್ಲಿ. ಮತ್ತು ಮೊಸರು ಕುಡಿಕೆಯನ್ನು ಯಾಕೆ ಮಾಡಬೇಕು, ಗೊಲ್ಲರು ಗೊಲ್ಲರ ವೇಷ ಅಥವಾ ಆ ರೀತಿಯಾದಂತಹ ಒಂದು ಆಚರಣೆಗಳು ಬಂದ ಹಿನ್ನೆಲೆ ಏನು ಅಂತ ಹೇಳಿಯೂ ಕೂಡ ಇನ್ನೂ ಅನೇಕ ಪ್ರಮಾಣಗಳು ಅದನ್ನು ಅದರ ಬಗ್ಗೆ ವಿಮರ್ಶೆ ಮಾಡೋದು ಅಂತ ಹೇಳಿದರೆ ಇನ್ನೂ ಅನೇಕ ರೀತಿಯಾದದ್ದು ಉಂಟು ಅಂತ ಹೇಳಿ ಆಚಾರ್ಯ ಹೇಳಿದ್ದಾರೆ. ಅದರ ಹಿನ್ನೆಲೆ ಎಲ್ಲವೂ ಕೂಡ ಶಾಸ್ತ್ರೀಯವಾದದ್ದೇ. ಏನೋ ಕೃಷ್ಣ ಹುಟ್ಟಿದ, ಕೃಷ್ಣ ಗೊಲ್ಲನಾಗಿದ್ದ, ನಾವು ಅದನ್ನು ಆಚರಣೆ ಮಾಡೋದು ಅಲ್ಲ. ಆ ರೀತಿಯಾಗಿ ಎಲ್ಲ ಶಾಸ್ತ್ರಗಳೇ ತಿಳಿಸಿದಂತೆ ಅದರ ಮಹತ್ವವನ್ನು ಕೂಡ ಆಚಾರ್ಯರು ತಿಳಿಸಿದ್ದಾರೆ. ಅತ್ಯಂತ ಅಪೂರ್ವವಾದಂತಹ ಸಂಗತಿಗಳಿದೆಲ್ಲವೂ ಕೂಡ ನಾವು ಪ್ರಯತ್ನಪಟ್ಟು ಶಾಸ್ತ್ರಾಧ್ಯಯನವನ್ನು ಹಲವು ವರ್ಷಗಳು ಮಾಡಿದ್ದರೂ ಕೂಡ ಇಂತಹ ಒಂದು ಪ್ರಸ್ತುತಿಯನ್ನು ಮಾಡಲಿಕ್ಕೆ ಅದು ಬಹಳ ಬಹಳ ಕಷ್ಟವಾದದ್ದು. ಪ್ರಸ್ತುತಿಯನ್ನು ಯಾರು ಬೇಕಾದ್ರೂ ಮಾಡ್ಬೋದು. ಅದಕ್ಕೆ ಬೇಕಾದಂತಹ ಮಾಹಿತಿಗಳು, ಜನರಲ್ಲಿ ಮೂಡುವಂತಹ ಪ್ರಶ್ನೆಗಳಿಗೆ ಅದರ ಏನು ಆ ಪ್ರಶ್ನೆಗಳಿಗೆ ಉತ್ತರಗಳು, ಅದು ಆ ರೀತಿಯಾದಂತಹ ಏನು ಪ್ರಸ್ತುತಿಯನ್ನು ಆಚಾರ ಮಾಡಿದ್ದಾರೆ. ಅತ್ಯಂತ ಸುಂದರವಾಗಿ ಎಲ್ಲರಿಗೂ ಕೂಡ ಮನಸ್ಸಿನಲ್ಲಿ ಶ್ರದ್ಧೆ ಮೂಡುವಂತೆ ಈ ಪ್ರಸ್ತುತಿ ಮೂಡಿ ಬಂದಿದೆ ಅಂಥೇಳಿ ಅನೇಕರಿಗೆ ಇದ್ದಂತಹ ಪ್ರಶ್ನೆಗಳಿಗೆ ಬಹುತೇಕ ಉತ್ತರವು ಉತ್ತರ ರೂಪವಾಗಿಯೂ ಕೂಡ ಈ ಪ್ರಸ್ತುತಿ ಮೂಡಿ ಬಂದಿದೆ ಅಂತ ಹೇಳಲಿಕ್ಕೆ ನಾವು ಅತ್ಯಂತ ಸಂತೋಷವನ್ನು ವ್ಯಕ್ತಪಡಿಸ್ತಾ, ನಾಗ ಸಮೀಕ್ಷೆ, ಗಣೇಶ ಸಮೀಕ್ಷೆ, ಕೃಷ್ಣ ಸಮೀಕ್ಷೆ ಈ ಮೂರು ಗೊಂದಲಮಯವಾದಂತಹ, ಸಾಮಾನ್ಯ ಗೊಂದಲ ಅಂತ ಹೇಳೋದಿಲ್ಲ, ಜನರಿಗೆ ಅದರ ಮಹತ್ವದ ಅರಿವಿಲ್ಲ. ಅದರಿಂದ ಹಿಂದಿನಿಂದ ನಡ್ಕೊಂಡು ಬಂದಿದ್ದು ಅದನ್ನು ನಾವು ಮಾಡಬೇಕು ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ ಅದರ ಪರಿಚಯ ಇಲ್ಲದೆ ಹೋದಾಗ ಈ ಬಾರಿ ಇದೇ ಈ ಇದೇ ವರ್ಷದಲ್ಲಿ ನಾಗ ಸಮೀಕ್ಷೆಯು ಕೂಡ ಅಷ್ಟಕುಲ ನಾಗಗಳ ಒಂದು ಚಿಂತನೆಯೇ ತಪ್ಪಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದನ್ನು ಕೂಡ ತಿಳಿಸಿದರು. ಗಣೇಶ ಸಮೀಕ್ಷೆಯಲ್ಲಿಯೂ ಕೂಡ ಗಣೇಶನ ಒಂದು ಆಚರಣೆ, ಅವನ ಒಂದು ವ್ರತ ವ್ರತಾದಿಗಳು ಯಾವ ರೀತಿಯಾಗಿ ಮಾಡಬೇಕು ಅಂತ ಹೇಳಿ ಕೃಷ್ಣನ ಸಮೀಕ್ಷೆ ಅತ್ಯಂತ ವಿಶಿಷ್ಟವಾದಂತಹ ಒಂದು ಚಿಂತನೆಯನ್ನು ಏನು ರಾಮನಾಥಾಚಾರ್ಯ ಕೊಟ್ಟಿದ್ದಾರೆ. ಅದು ಭಗವಂತನಿಗೆ ಅರ್ಪಿತವಾಗಿದೆ, ಯಾಕೆಂದರೆ ಸರಿಯಾಗಿ ಉಂಟು. ಆದರೂ ಕೂಡ ನಮ್ಮ ಆರಾಧ್ಯ ಮೂರ್ತಿಯಾದಂತಹ ಕೃಷ್ಣ ಮುಖ್ಯಪ್ರಾಣರಲ್ಲಿ ಅದು ಅರ್ಪಿತವಾಗಲಿ. ವಿಶೇಷವಾಗಿ ಅವರು ಪಟ್ಟಂತಹ ಶ್ರಮದಿಂದ ಅನೇಕರು ಉಪಯೋಗವನ್ನು ಪಡಲಿ. ರಾಮನಾಥಾಚಾರ್ಯ ಏನು ಅಂತ ಹೇಳಿದರೆ ಅವರಿಗೆ ಗೊತ್ತಿದೆ, ಅವರು ಏನು ನಾವು ಇದನ್ನು ಅವರಾಗಿ ಮಾಡಿ ಅಂತ ಹೇಳಿ ಮಾಡ್ತೇನೆ ಅಂತೇಳಿ ಹೇಳಿದ್ದು ಅಲ್ಲ, ನಾವು ಕೇಳಿದಾಗ ಹೀಗೆ ಉಂಟು ಹೀಗುಂಟು ಅದು ಮಾಡಿ ಅಂತ ಹೇಳಿ ಅವರು ಹೇಳಿದ್ದು. ಆದ್ದರಿಂದ ನಮಗಾಗಿ ರಾಮನಾಥಾಚಾರ್ಯರು ಅದನ್ನು ಎಲ್ಲವನ್ನು ಈ ಪ್ರಸ್ತುತಿಯನ್ನು ಮಾಡಿಕೊಟ್ಟಿದ್ದಾರೆ. ಇದರ ಸದುಪಯೋಗವನ್ನು ನಾವು ಪಡೆದು ಕೃಷ್ಣನ ಅನುಗ್ರಹವನ್ನು ಪಡೆದರೆ ಅದು ಅವರಿಗೆ ವಿಶೇಷವಾದಂಥ ಸಂತೋಷವನ್ನು ಕೊಡ್ತದೆ ಅಂತ ಹೇಳಿ ನನಗೆ ಖಂಡಿತವಾಗಿಯೂ ಕೂಡ ನನಗೆ ಗೊತ್ತಿದೆ. ಆ ರೀತಿಯಾಗಿ ಇದರ ಆ ಆಚರಣೆಯನ್ನು ಅಚ್ಚುಕಟ್ಟಾಗಿ ಎಲ್ಲರೂ ಕೂಡ ಮಾಡಿ ಕೃಷ್ಣನ ಕೃಷ್ಣನನ್ನು ಸಂಭ್ರಮಿಸಿ ಆ ಹಿನ್ನೆಲೆಯಲ್ಲಿ ಈ ಪ್ರಸ್ತುತಿಯನ್ನು ಇವತ್ತು ಆಚಾರ ಕೊಟ್ಟಿದ್ದಾರೆ. ಈ ಪ್ರಸ್ತುತಿ ಭಗವಂತನಿಗೆ ಅರ್ಪಿತವಾಗಲಿ, ಮಧ್ವಗುರುಗಳ ಅಂತರ್ಯಾಮಿಯಾದಂತಹ ಕೃಷ್ಣನಿಗೆ ಇದರ ಸಮರ್ಪಣೆ ಆಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ವಿಶೇಷವಾದಂತಹ ಕೃಷ್ಣಾನುಗ್ರಹ ಆಚಾರ್ಯರಿಗೂ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ ಕೃಷ್ಣ ಅರ್ಪಣಮಸ್ತು.